ನಮಸ್ಕಾರ ವೀಕ್ಷಕರೇ, ಇದು ಹಸಿರು ಹಾವಿನ ಬಿಡುಗಡೆ. ತುಂಬ ಅಳಿವಿನಂಚಿನಿರುವ ಈ ಒಂದು ಹಸಿರು ಹಾವು ನಶಿಸಿ ಹೋಗ್ತಾ ಇದೆ. ನನಗೆ ಅಪರೂಪಕ್ಕೆ ಸಿಕ್ತಂಥ ಹಾವು ಇದು. ಒಂದು ಒಬ್ಬರ ಮನೆ ಪಾಟಲ್ಲಿ ಮೇಲತ್ಬಿಟ್ಟಿತ್ತು ಇದು ಹಾವು. ಬಟ್ ಇದನ್ನು ಅಲ್ಪ ವಿಷಕಾರಿ ಹಾವು ಅಂತ ಕರೀತಾರೆ. ತೋರಿಸ್ತೀನಿ ನೋಡಿ ಇವಾಗ ನಿಮಗೆ. ನೋಡಿ ವೀಕ್ಷಕರೇ, ಇದು ಹಸಿರು ಹಾವು. ಇದನ್ನು ಅಲ್ಪ ವಿಷಕಾರಿ, ಮಿಡ್ಲ್ ವೆನಮಸ್ ಇಲ್ಲ ಮೈಲ್ಡ್ ವೆನಮಸ್ ಅಂತ ಕರಿತೀವಿ ಇದನ್ನು. ಇದರ ತನ್ನ ಆಹಾರ ಜೀವಿಯನ್ನು ಕೊಲ್ಲುವಷ್ಟು ಮಾತ್ರ ವಿಷ ಇರ್ತದೆ ಹೊರತು ಮನುಷ್ಯನಿಗೆ ಯಾವುದೇ ಅಪಾಯ ಆಗಲ್ಲ ಇದ್ರ ಕಡಿತದಿಂದ. ಈ ಕಚ್ಚೋದು ಇಲ್ಲ ಸಾಮಾನ್ಯವಾಗಿ, ಈ ಥರ ಬಾಯಿ ಬಿಟ್ಟು ಎದುರಿಸ್ತದಷ್ಟೆ. ಈ ಒಂದು ಸ್ವಂತ ಜಾಗಕ್ಕೆ ಬಿಡ್ತಾ ಇದ್ದೀನಿ, ಹಸಿರು ಎವರ್ಗ್ರೀನ್ ಫಾರೆಸ್ಟ್ಗೆ. ಹೋಗಪ್ಪ, ಇದೊಂದು ಹೆಣ್ಣಾವು ಇದು. ಓ ಓ ಓ. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.